G S T G S T G S T ಎಲ್ಲಿ ನೋಡಿದ್ರು ಜಿ ಎಸ್ ಟಿನೇ. ಅದರಲ್ಲೂ ಟ್ರೇ ಟ್ರೇಲರ್ ನೋಡಿದ ಮೇಲಂತೂ ನಾವು ಫುಲ್ಲು ಅದನ್ನ ನೋಡಿ ನೋಡಿನೇ ನಗ್ತೀವಿ, ಅಷ್ಟು ಚೆನ್ನಾಗಿದೆ. ಇನ್ನು ಸಿನಿಮಾ ಹೆಂಗಿರ್ಬೇಡ, ಅದರಲ್ಲಿ ಇವರು ಕಿಸ್ಸಿಂಗ್ ಕಿಂಗ್ ಆಗ್ಬಿಟ್ಟವ್ರೆ. ನಮ್ಮ ಜೊತೆ ಈಗ ಕೂತಿರೋರು ಸುಂದರ್ ಸರು. ಅವರ ಅವ್ರ ಹೆಸರೆಷ್ಟು ಸುಂದರನೋ ಅವ್ರ ಮನಸ್ಸು ಅಷ್ಟೇ ಸುಂದರ. ಸರ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ madam, thank you so much.
ಎಂತ ಎಂತ ಪಾತ್ರ ಮಾಡ್ಬಿಟ್ಟಿದ್ದೀರಾ ಸರ್ ನೀವು. ಈ ಪಾತ್ರ ಹೆಂಗ್ ಸಿಕ್ತು ನಿಮಗೆ, ಹೆಂಗೆ ನಿಮ್ಮ ಕೈ ಸೇರ್ತು?
ಈ ಪಾತ್ರಕ್ಕೆ ಸುಮಾರು ಆ ಕತೆ ಚರ್ಚೆ ಆಗ್ತಿದ್ದ ಕಾಲದಲ್ಲೇ ಸೃಜನ್ ಹೇಳಿದ್ದ, ಇದೊಂದು ಪಾತ್ರ ಇದೆ, ನೀನು ವೀಣಾ ಮಾಡಬೇಕು, ಆದ್ರೆ ನೀವಿಬ್ರು ಪೇರಲ್ಲ ಅಂತ.
ಅಯ್ಯಯ್ಯೋ,
ನನಗೆ ಬಹಳ ಖುಷಿ ಆಗೋಗಿತ್ತು, ಆ ಸದ್ಯ ಪೇರಲ್ಲ ಪೇರಲ್ಲ ಅಂತ.
ಯಾಕೆ ಅಲ್ಲ ಅಂದ್ರೆ ಖುಷಿ.
ಆಮೇಲೆ ಇನ್ನೂ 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 ಖುಷಿ ಯಾಕೆ ಅಂದ್ರೆ ಬೇರೆಯವ್ರು ನಿನ್ ಪೇರು ಅಂತ.
ಹೇಳ್ತೀನಿ ಇದನ್ನ ವೀಣಾ ಮೇಡಮಿಗೆ ಹೇಳ್ತೀನಿ ನಾನು.
ಸೊ ಬೇರೆ ಯಾರೋ ಇರ್ತಾರೆ ನನ್ನ ಪೇರು ಅಂತ ಬಹಳ ಖುಷಿಯಾಗಿತ್ತು.
ಮನೇಲೂ ಇದೆ ಪೇರ್ ನೋಡಿ ನೋಡಿ ಬೇಜಾರು.
ಹಾ, ಅಂದ್ರೆ ಅಲ್ಲೂ ಬಂದದೆ, ಸೊ ಚೇಂಜ್ ಇರುತ್ತಲ್ಲ ಅಂತ.
ಛೇ.
ಅಂಡ್ ಅಂಡ್ ಆಪೋಸಿಟ್ ಪೇರ್ನಲ್ಲಿ ಅವಳು ಇರ್ತಾಳೆ, ವೀಣಾ ಇರ್ತಾಳೆ ಅಂತಂದಿಂದ ಬಹಳ ಖುಷಿಯಾಗಿತ್ತು. I am sure ವೀಣಂಗೂ ಖುಷಿಯಾಗಿತ್ತು.
ಓಕೆ.
ಸೀನ್ ನಮ್ದೇನು ಮೇಜರ್ ರೋಲ್ ಅಲ್ಲ ಈ ಸಿನಿಮಾದಲ್ಲಿ.
ಹ್ಮ್
ಸಿನಿಮಾದ ಆರಂಭದಲ್ಲೇ ಬರುತ್ತೆ. ಅಂದರೆ ಈ ಫಾರ್ಮಲ್ ಇಂಟ್ರೊಡಕ್ಷನ್ ಆಫ್ ಕ್ಯಾರೆಕ್ಟರ್ಸ್ ಎಲ್ಲ ಆಗಿ ಒಂದು ಘಟನೆ ಶುರುವಾಗುತ್ತಲ್ಲ ಸಿನಿಮಾ, ಅದು ನಮ್ಮಿಂದ ಆಗತ್ತೆ, ನಮ್ಮ ಸೀನಿಂದ ಆಗತ್ತೆ.
ಹ್ಮ್
ಆ್ಯಂಡ್ ಸೀನಲ್ಲಿ ದೊಡ್ಡ ಕೇಯಾಸ್ ಇದೆ, ಒಂದಷ್ಟು ಜನ ಇರ್ತಾರೆ, ಆ ದೆವ್ವಗಳು ನಾವು ಎಲ್ಲರೂ ಇರ್ತೀವಿ, ಅವ್ರನ್ನ ಏನೋ ಮಾಡ್ತಿರ್ತಾರೆ. ಸೊ ತುಂಬ ಕಚಿಪಿಚಿ ಕಚಿಪಿಚಿ ಸೀನ್ ಅದು. ಅದನ್ನು ನಾವು ಶೂಟ್ ಮಾಡಬೇಕಿತ್ತು.
ನೀವು ಎಷ್ಟು ಚೆನ್ನಾಗಿ ಹೇಳ್ತಿದ್ರೆ ಕಜಿ ಬಿಜಿ.
ಹಾಂ,
ಓಕೆ.
ಈ ಇಡೀ ಸಿನಿಮಾ ಹಾಗೆ ಇದೆ ಆ್ಯಕ್ಚುಲಿ, ತುಂಬ ಕೆಯಾಸು ಎಲ್ಲ ಕಡೆನೂ ಗೊತ್ತಲ್ಲ, ಇದು ಬದುಕಿರೋರು, ಸತ್ತಿರೋರು, ದೆವ್ವಗಳು, ಮನುಷ್ಯರು ಎಲ್ಲ ಸೇರಿ ಎಲ್ಲ ಗೊಂದಲ ಮಾಡಿ ಗಬ್ಬೆಬ್ಸಿಡ್ತಾರೆ, ಅದರಿಂದ ಹುಟ್ಟುವ ಕಾಮಿಡಿ.
ಹಾಂ ಹಾಂ ಟೀಮು.
ಸೊ ನಮ್ಮ ಸೀನ್ ಮಾಡುವಾಗ ಆಮೇಲೆ ಗೊತ್ತಾಯ್ತು, ಇನ್ನು ಯಾತಕ್ಕೆ ಸೃಜ ನಮ್ಮಿಬ್ಬರನ್ನ ಬೇರೆ ಮಾಡಿದಾನೆ ಅಂತ. ಆಮೇಲೆ ನಿರಾಸೆ ಆಗೋಯ್ತು.
ಛೇ ಛೇ, ನಾನು ಗೆಸ್ ಮಾಡಿದ್ದೀನಿ, ನೀವು ಗೆಸ್ ಮಾಡಿರ್ತೀರಾ.
ಅದು ಯಾಕೆ ಅನ್ನೋದನ್ನ ಯಾಕೆ ಅನ್ನೋದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಬೇಕು.
ಟ್ರೇಲರಲ್ಲಿ ಒಂಚೂರು ಗೊತ್ತಾಗಿದೆ ನಮಗೆ.
ಎಸ್, ಸೊ ಆ ಥರದ್ದೊಂದು ಸೀನು ಚೆನ್ನಾಗಿತ್ತು. ಏನು ಒಬ್ರ ಮೇಲ್ ಹತ್ತಿ ಇಳಿದು ಎಲ್ಲ ಮಾಡಿಬಿಟ್ಟೆ ನಾನು ಇಡೀ ಸೀನ್ನಲ್ಲಿ. It was fun actually. ಇಂಥ ಸಿನಿಮಾಗಳು ಅಂದರೆ ಇಂಥ ಪಾತ್ರಗಳು, ಇಂಥ ದೃಶ್ಯಗಳು ಎಲ್ಲ ಶೂಟ್ ಮಾಡುವ ಪ್ರೋಸೆಸ್ಸೇ ತುಂಬ ಮಜವಾಗಿರುತ್ತೆ. ಅಫ್ಕೋರ್ಸ್ ನಾವು ಎಷ್ಟು ಎಂಜಾಯ್ ಮಾಡಿರ್ತೀವೋ ಅದನ್ನು ನಾವು ಪ್ರೇಕ್ಷಕರಿಗೂ ತಲುಪ್ಸೋಕೆ ಸಾಧ್ಯ ಆಗುತ್ತೆ. ನಾವೇ ಎಂಜಾಯ್ ಮಾಡದೇ ಇದ್ರೆ ಅದು ಪ್ರೇಕ್ಷಕರಿಗೂ ಆಗಲ್ಲ.
ಹೌದು, ಅಲ್ಲೇ ಫೇಲ್ ಆಗೋಗುತ್ತೆ
ಯಾ, ಸೊ ನಾವು ಥರ್ರೋ ಆಗಿ ಎಂಜಾಯ್ ಮಾಡಿದ್ವಿ ಈ ಶೂಟ್ನ. So I am sure audience also will like. ನಾವು ಸಿನಿಮಾ ಸೊ ಆ್ಯಂಡ್ ನಮಗೇನಾಗುತ್ತೆ, ನಾವು ಜಡ್ಜ್ ಮಾಡೋಕ್ಕಾಗಲ್ಲ.
ಖಂಡಿತ.
ಸಿನಿಮಾ ನೋಡುವಾಗ ನಮಗೆ ಶೂಟಿಂಗ್ ವೇಳೆಯಲ್ಲಿ ಆದ ಘಟನೆಗಳು, ಆದ ಫನ್ನು ಇವೆಲ್ಲ ನೆನಪಿಗೆ ಬರ್ತಿರುತ್ತೆ ಹೊರತು ನಮಗೆ ಸಿನಿಮಾದ ಅಲ್ಲಿ ಕಾಣ್ತಿರೋದ್ರಷ್ಟರಲ್ಲಿ ಹಾಸ್ಯ ಹುಟ್ಟುತ್ತಿದೆಯಾ, ನಾವು ಆಡಿಯನ್ಸ್ನ ತಲುಪ್ತಿದೀವಾ ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ಡಬ್ಬಿಂಗ್ ಮಾಡುವಾಗ ಆಗಲಿ, ನಾವೇ ಎಲ್ಲರೂ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ಹಂಗೆ ನೋಡಿದಾಗಲೇ ಬಗೆಲ್ಲ ನಾವು ಜ ನಮಗೆ ತುಂಬ ಫನ್ ಅನ್ಸತ್ತದು. ಆಡಿಯನ್ಸ್ಗೆ ಅದು ಯಾಕೆ ರೀಚ್ ಆಗಲ್ಲ ಅಂದ್ರೆ, ನಾ ಆಡಿಯನ್ಸ್ ತನಕ ನಾವು ತೊಗೊಂಡು ಹೋಗಿಲ್ಲ ತೆರೆ ಮೇಲೆ ಅನ್ಸಿದ್ರೆ we fail. But I am sure ಈ ಸಿನಿಮಾ ಹಂಗೆ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ನಾ ನನಗೆ ಇಡೀ ಸಿನಿಮಾನು ನಾನು ಇದೊಂದೇ ದೃಶ್ಯ ಮಾಡಿರೋದು, ಇಡೀ ಸಿನಿಮಾದಲ್ಲಿ ನಾನು ವೀಣಾ ಇದೊಂದೇ ದೃಶ್ಯ ಮಾಡಿರೋದು. ಆ್ಯಂಡ್ ನಮಗೆ ಉಳಿದಿದ್ದ ಉಳಿದ ಸೀನ್ಗಳಾಗಲಿ, ಉಳಿದ ಮೇಜರ್ ಕತೆ ಆಗ್ಲಿನೂ ಗೊತ್ತಿರಲಿಲ್ಲ ನಮಗೆ. ಬಟ್ ನಾವು ನಾವು ಆ ವಿಚಾರಕ್ಕೆ ನಾವು ಮೊದಲ ಪ್ರೇಕ್ಷಕರಾದ್ವಿ.
ಹ್ಞೂ
ಸೊ ಅದು that was a laugh riot. ಸಿಕ್ಕಾಪಟ್ಟೆ ನಗುವಿನ ಮೆರವಣಿಗೆ ಅದು.
Wow.
So I am sure ಜನ ಆಲ್ಸೋ ಇಷ್ಟಪಡ್ತಾರೆ, ಜನರಿಗೂ ಬಹಳ ಇಷ್ಟ ಆಗುತ್ತದು ಅಂತ ನಮಗೆ ನಂಬಿಕೆ.
ಈಗ ನಿಜ ಹೇಳ್ಬೇಕಂದ್ರೆ ಇಷ್ಟು ದೊಡ್ಡ ಟೀಮಲ್ಲಿ ನೀವು ಒಬ್ರು ಆಗಿರೋದೇ ನಿಮಗೊಂದು ದೊಡ್ಡ ಖುಷಿ ಸಿಕ್ಕಿರತ್ತೆ.
ಎಸ್ ಎಸ್ ಕೋರ್ಸ್.
ಫಸ್ಟ್ ಥಿಂಗ್ ಅದು. ಸೆಕೆಂಡ್ ಥಿಂಗ್ ಬಂದು ಸೃಜನ್ ಅವ್ರದ್ದು ಡೈರೆಕ್ಷನು, ಮತ್ತು ಇನ್ನೂ ಒಂದು ಬಂದು ಈ ಫ್ಯಾಮಿಲಿಗೆ ಇರುವಂಥ ಒಂದು ಬ್ಯಾಕ್ಗ್ರೌಂಡು, ಅಂದರೆ ಇಡೀ ಇಂಡಸ್ಟ್ರಿಗೆ ಒಂದು ದೊಡ್ಡ ಫೌಂಡೇಶನ್ ಹಾಕ್ದಂಥವ್ರು. ಸೊ ಇದೆಲ್ಲ ನೋಡಿದಾಗ ನಿಮ್ಗೆ ಎಷ್ಟು ಇಷ್ಟು ಪುಟ್ಟ ಪಾತ್ರ ಸಿಕ್ಕರೂ ಅದೆಷ್ಟು ಸ್ಯಾಟಿಸ್ಫೈ ಅನ್ಸ್ ಅನ್ನಿಸ್ತಿತ್ತು ನಿಮಗೆ?
ಪುಟ್ಟ ಪಾತ್ರ ಅಂತ ನಾನು ನಾವು ಒಂದು ಸೀನಲ್ಲಿ ಮಾಡಿದ್ದೀನಿ, but that scene is very important ಅಂತ ಅನ್ಕೊಳ್ಳೋದು. ಆ ಒಂದು ಸೀನ್ ಇಲ್ಲದೆ ಇದ್ರೆ ಸಿನಿಮಾ ಟೇಕ್ ಆಫೇ ಆಗಲ್ಲ.
ಹೌದು ಹೌದು ಹೌದು, ಅದೇ ಒಂದು ಹುಕ್ಕು.
So it is that important. ನಾ ಯಾವತ್ತು ಹೌದೌದು, ಸಣ್ಣ ಪಾತ್ರ ಅಂದೇ ಹೊರತು ಈ ಅನ್ಇಂಪಾರ್ಟೆಂಟ್ ಪಾತ್ರ ಅಂತ ಹೇಳಲೇ ಇಲ್ಲ.
ಹ್ಞೂ
ಆ್ಯಂಡ್ ಸೃಜನ್ ಟೀಮ್ನಲ್ಲಿ ನಾನು ಅವರ ಟೆಲಿವಿಷನ್ ಪ್ರೊಡಕ್ಷನ್ಸಲ್ಲೂ ವರ್ಕ್ ಮಾಡಿದ್ದೀನಿ. ಅವ್ರದ್ದು ಒಂದು ಸೀರಿಯಲ್, ಒಂದು ಚಾನಲನ್ನು ಲಾಂಚ್ ಮಾಡುವಾಗ ಆ ಚಾನಲ್ಗೆ ಫಸ್ಟ್ ಸೀರಿಯಲ್ ಯಾ ಆ ಚಾನಲ್ಗೆ ಏನು ಬಂತೋ ಅದರ ನನ್ನದೇ ಕತೆ, ನನ್ನದೇ ಸಂಭಾಷಣೆ, ನನ್ನದೇ ಚಿತ್ರಕಥೆ ಮತ್ತು ಸೃಜನ್ ಅವ್ರದ್ದು ಪ್ರೊಡಕ್ಷನ್. ಅದು that was a major hit. ಅದು ಒಂದು light hearted family comedy, Mangaluru ಹುಡುಗಿ ಹುಬ್ಳಿ ಹುಡುಗ ಅಂತ.
ಹ್ಞೂ
ಸೊ ಅದು ಮೇಜರ್ ಆಗಿ ಹಿಟ್ ಆಗಿತ್ತು. ಆವಾಗಿಂದ ವರ್ಕ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಅದಾದಮೇಲೆ ರಾಜಾರಾಣಿ ಅಂತ ಒಂದು ರಿಯಾಲಿಟಿ ಶೋ, ಅದು ಅದು ಇವ್ರದ್ದೇ ಪ್ರೊಡಕ್ಷನ್ನು. ಸೊ ಇವ್ರ ಪ್ರೊಡಕ್ಷನ್ಗೆ it is like ನಾನು ಮೊನ್ನೆ ಪಾರ್ಟ್ ಆಫ್ it. ನಾನು ಬೇ ಅವ್ರಿಗೆ ಬೇಕಾಗಲಿ ಬೇಡವಾಗಲಿ, ನನಗೆ ಬೇಕಾಗಲಿ ನನಗೆ ಬೇಡವಾಗಲಿ, we are there. And Srujan ಹೇಗೆ ಅಂದರೆ ನನಗೆ ಅಂತ ಅಲ್ಲ, I think half the ಇಂಡಸ್ಟ್ರಿಗೆ ಅವನು ಓನ್, ಅವನು ನಮ್ಮವನು ನಮ್ಮವನು ಅಂತ ಅರ್ಧ ಇಂಡಸ್ಟ್ರಿ ಅವನ್ನ ಹಂಗೆ ಹಾಗೆ ತಿಳ್ಕೊಳ್ಳೋದು. ನನಗೆ ಯಾವ ಹೊತ್ತಿಗಾದರೂ ಒಂದು ಫೋನ್, ನಮ್ಮ ಮನೇಲಿ ಒಂದು ಸರ್ತಿ ಹಾವು ಬಂದ್ಬಿಟ್ಟಿದೆ ಅಂತ ವೀಣಂಗೆ ಅನುಮಾನ ಬಂದ್ಬಿಟ್ಟಿದೆ.
ಹೌದೌದು,
ಹಿಂದೆ ಎಲ್ಲೋ ಇದರಲ್ಲಿ ಹೋದಾಗ ಒಂದು ಹಿಂಗೆ ಏನೋ ಹೋಗಿದೆ, ಹಾವು ಬಂದ್ಬಿಟ್ಟಿದೆ ಮನೆಗೆ, ಹಾವು ಬಂದ್ಬಿಟ್ಟಿದೆ ಮನೆಗೆ ಅಂತ ಸೃಜನಿಗೆ ಫೋನ್ ಮಾಡಿದೆ, ಹಾವು ಬಂದಿದೆ ಕಣೋ ನಮ್ಮ ಮನೆಗೆ ಅಂತ. ಅವನು L so he's like that.
ಎಲ್ಲ ಬಿಟ್ಬಿಡಿ ಇವ್ರಿಗೆ.
ಅವ್ನು ಏನಕ್ಕೆ ಬೇಕಾದ್ರೆ, ತಲೆ ನೋವ್ತಿದೆ, ಯಾವ ಡಾಕ್ಟರ್ ಹತ್ರ ಹೋಗ್ಬೋದು, ಈ ಥರ ಏನು ಬೇಕಾದರೂ ಫೋನ್ ಮಾಡ್ಬೋದು ಅವನಿಗೆ. ಸೊ ಹಾವು ಬಂದಿದೆ ಅಂತ ಸೃಜನಕ್ಕೆ ಫೋನ್ ಮಾಡಿ, ಅವ್ನು ನಾನು ಮನೇಲಿ ಇರಲಿಲ್ಲ, ಊರಲ್ಲಿ ಇರಲಿಲ್ಲ ಇನ್ಫ್ಯಾಕ್ಟ್. ಸೊ ಅದು ಅವ್ನು ಯಾರೋ ಕಳಿಸಿ, ಅದು ಅದು ಹಾವಲ್ಲ, ಹಾವು ರಾಣಿ ಅಷ್ಟೇ, ಅದೇನೋ ಹುಳ ಥರ ಬಂದಿದೆ ಅಂತ ಇದಾಯಿತು.
ಅಯ್ಯಯ್ಯೋ,
ಸೊ ಆ ಥರ he is there for anything everything types ಅವನು. ಸೊ ಹಾಗೆ ನಮ್ಮ ಮತ್ತು ಸೃಜನ್ ಮತ್ತು ಫ್ಯಾಮಿಲಿಯ ಬಾಂಡೇಜು. ಗಿರಿಜಮ್ಮ ಅಂತೂ ಸಿ ಡಾರ್ಲಿಂಗ್ ಅವರು. ಗ್ರೀಷ್ಮ ಗ್ರೀಷ್ಮನ್ ಅಂತೂ ಅವು ಅವಳು ಒಂದು ಹೊಸ ಒಂದು ಸೀರಿಯಲ್ನಲ್ಲಿ ಮೇಜರ್ ರೋಲ್ ಮಾಡಿದ್ಲು, ಸಹಗಮನ ಅಂತ. ಅದಕ್ಕೆ ನಾನು ಬರೀತಿದ್ದೆ, I was the dialogue writer. ಆಗಲೇ ನಾನು ಅವಳು ಪರ್ಫಾರ್ಮ್ ನೋಡ್ ಮಾಡ್ತಿದ್ದಿದ್ದನ್ನು ನೋಡಿ ಬರೆಯುವ ಇನ್ಸ್ಪೈರ್ ಆಗ್ತಿತ್ತು, ಅಷ್ಟು ಒಳ್ಳೆ ನಟಿ. ಸೊ ಎಲ್ಲರೂ I this family is like you know extend extension of our family ಥರ. ಸೊ ಈ ಈ ಥರದ ಇದರಲ್ಲಿ ವರ್ಕ್ ಮಾಡೋದು ವರ್ಕ್ ಅಂತ ಅನ್ಸೋದೇ ಇಲ್ಲ. That is the fun.
ಈ ಇವರ ಫ್ಯಾಮಿಲಿ ಒಡನಾಟ ಶುರುವಾಗಿದ್ದು ಎಲ್ಲಿಂದ ನಿಮಗೆ? ಯಾ ವೆರಿ ಬಿಗಿನಿಂಗ್ ನೆನೆಸ್ಕೊಂಡ್ರೆ?
ವೆರಿ ಬಿಗಿನಿಂಗ್ ಅಂತ ನೆನ್ಸ್ಕೊಂಡ್ರೆ ನಾನು ಲೋಕೇಶ್ ಸರ್ ಲೋಕೇಶ್ ಸರ್ ಮಗನ್ ರೋಲ್ ಮಾಡಿದ್ದೆ ನಾನು ಒಂದು ಸೀರಿಯಲಲ್ಲಿ, ಪಿ ಶೇಷಾದ್ರಿ ಅವ್ರದ್ದು ಸೀರಿಯಲ್ ಅದು.
ಹ್ಞೂ
That was suppose be comedy serial, Kanna Muchale ಅಂತ. ಲೋಕೇಶ್ ಸರು ಅವ್ರಿಗೆ ಮೂರು ಜನ ಗಂಡು ಮಕ್ಕಳು, ಅದರಲ್ಲಿ ನಾನು ಮೂರನೇ ಅವನು.
ಓ
ಮಂಜುನಾಥ್ ಹೆಗಡೆ, ಸುರೇಶು, ಮುಕ್ ಸುರೇಶ್, ನಾನು, ಮೂರು ಜನ. ನನ್ನ ಪೇರು Aparna, Usha Bhandari one of the ಅತ್ತಿಗೆ, ಆಮೇಲೆ ಅಪೂರ್ವ ಇನ್ನೊಬ್ರು ಅತ್ತಿಗೆ, ಮೂರು ಆರು ಜನದ ಕತೆ ಅದು.
ವಾವ್, ಹಾಂ
ತುಂಬ ಚೆನ್ನಾಗಿತ್ತು ಸೀರಿಯಲ್ ಅದು. ಮನೆಯಲ್ಲೇ ನಡೆಯುವ ಸಣ್ಣ ಸಣ್ಣ ಹಾಸ್ಯ ಇದನ್ನೆಲ್ಲ ಇಟ್ಕೊಂಡು ಮಾಡಿದ್ರು, ಬಹಳ ಚೆನ್ನಾಗಿತ್ತು ಸೀರಿಯಲ್. ಸೊ ಆ ದಿನಗಳಿಂದಲೂ ಅದಾದಮೇಲೆ ಗಿರಿಜಮ್ಮ ಅವ್ರ ಜೊತೆ ಸುಮಾರು ಟೆಲಿಫಿಲ್ಮ್ಸು, ಸೀರಿಯಲ್ಸು ಎಲ್ಲ ಬೇಕಾದಷ್ಟು ಮಾಡಿದ್ದೀನಿ. ಅದಾದ್ಮೇಲೆ ಸೃಜನ್ನು ಸೃಜನ್ ನನ್ನ ತಮ್ಮನ ರೋಲ್ ಮಾಡ್ತಿದ್ದ ಇದು ಮನೆಯೊಂದು ಮೂರು ಬಾಗಿಲಿನಲ್ಲಿ.
ಹಾಂ
ಮೂರು ಬಾಗಿಲಲ್ಲಿ ನಾನು ದೊಡ್ಡ ಮ ಬಾಗಿಲು, ಇವನು ಎರಡನೇ ಬಾಗಿಲು, ನವೀನ್ ಕೃಷ್ಣ ಮೂರನೇ ಬಾಗಿಲು, ಈ ಥರ ಮಾಡಿದ್ವಿ. ಸೊ ಆಗ ಆಗೆಲ್ಲ ಇದು ಮೇಜರ್. ಆ್ಯಂಡ್ ಇವ್ರ ಮನೆ ಅಂತೂ ಒಂಥರ ಶಬರಿ ಅಂದರೆ ಶಬರಿನೇ, ಎಲ್ಲವಾಗಲೂ ಕಾದಿರ್ತಾರೆ, ಯಾವಾಗಲೂ ಏನು ಬೇಕಾದ್ರೂ ಸಿಗುತ್ತೆ ಅಂತ ಟೈಪ್.
ಹೌದು, ಕರೆಕ್ಟ್.
ಈಗಲೂ ಬಂದು ನನ್ನ ತಿಂಡಿನೂ ಆಗಿತ್ತು, ಆದರೂ ಹೋಗಿ ಲಕ್ಷಣವಾಗಿ ತಿಂಡಿ ತಿಂದು ಬಂದಿದೆ ಇನ್ನೊಂದು ಸರ್ತಿ.
ಎರಡೆರಡು ಸತಿ ತಿಂಡಿ ತಿಂದು ಬಂದವ್ರೆ ಹಂಗೆ. ಅಂದರೆ ಅವ್ರು ಹಸ್ಕೊಂಡಿರ್ತಾರೋ ಬಿಡ್ತಾರೋ, ಈ ಮನೆಗೆ ಬಂದವ್ರು ತಿನ್ಬೇಕಷ್ಟೇ
ಹ್ಞೂ ಒಂದು ನಾಲ್ಕು ಸ್ಪೂನ್ ಉಪ್ಪಿಟ್ಟು ತಿಂದ್ಬಿಟ್ಟು ಬಂದೆ ನಾನು.
ಹಂಗೆ. ಬಟ್ ಸರ್, ಈ ಈ ಬಾಂಡಿಂಗು ಹಿಂಗೆ ಕಂಟಿನ್ಯೂ ಆಗಲಿ, ಮುಂದೆನೂ ಹಿಂಗೆ ಇರಲಿ ನಿಮ್ಮ ಬಾಂಧವ್ಯ ಅಂತ ನಾನು ವಿಶ್ ಮಾಡ್ತೀನಿ. ಸೊ ಈ ಜಿ ಎಸ್ ಟಿನಲ್ಲಿ ನಿಮ್ಮ ಪಾತ್ರ ಎಷ್ಟು ವಿಶೇಷವಾಗಿದೆ, ಅದು ಎಷ್ಟು ಇಂಪಾರ್ಟೆಂಟ್ ಸಿನಿಮಾಗೆ ಅನ್ನೋದನ್ನು ಕೂಡ ಹೇಳಿದ್ದೀರಾ ನೀವು. ಸೊ ಮ್ಯೂಸಿಕ್ಕು ಅಷ್ಟೇ ಚೆನ್ನಾಗಿದೆ, ಚಮೇಲಿ ಸ್ಟೆಪ್ಸ್ ಅಂತೂ ಸಕ್ಕತ್ತಾಗಿ ಬಂದಿದೆ.
ಮ್ಯೂಸಿಕ್ ಭಾಳ ಚೆನ್ನಾಗಿದೆ, ಚಮೇಲಿ ಹಿಟ್ಟಾಗೋಗಿದೆ.
ನೀವು ಏನಾದ್ರು ಹುಕ್ ಸ್ಟೆಪ್ ಹಾಕಿದ್ದೀರಾ?
ಮಾಡಿದ್ವಲ್ಲ, ನಾನು ರೀಲ್ ಮಾಡಿ ಎಲ್ಲ ಕಡೆ ಎಲ್ಲ ಕಡೆ ವೈರಲ್.
ಅದಕ್ಕೆ ಇವಾಗ ನಾನು ಕಾಯ್ತಾ ಇದ್ದೀನಿ, ವೀಣಾ ಮೇಡಮೇ ಬಂದಿಲ್ಲ, ಈಗ ಏನು ಮಾಡೋದು ನಾನು?
ಚಮೇಲಿ ಇದ್ದಾರೆ, ಅವ್ರ ಜೊತೆನೇ ಇವ್ರದ್ದೊಂದು ಸ್ಟೆಪ್ ಹಾಕ್ಸಿಲ್ಲ ಅಂದರೆ ಕೇಳಿ. ಇವಾಗ ಬನ್ನಿ ಹೋಗೋಣ ಸರ್, ರೆಡಿನಾ ನೀವು?
ಓ, ನಾನು ರೆಡಿ.
ನಡೀರಿ ಸರ್ ಹೋಗೋಣ. ಲಾನಲ್ಲಿ ಒಂದು ಸ್ಟೆಪ್ ಹಾಕಿಸ್ತೀನಿ ಇವಾಗ. ಚಮೇಲಿ ಇದ್ದಾರೆ, ಈಗ ವೀಣಾ ಮೇಡಮ್ ಜೊತೆನೇ ಮಾಡಿದ್ರೆ ಇವ್ರಿಗೂ ಬೇಜಾರು ಅವ್ರಿಗೂ ಬೇಜಾರು, ಅವರಿಗೆ ಬೇರೆಯವ್ರ ಜೊತೆ ಮಾಡೋಣ
ಹೌದು, ಸದ್ಯ ಅವಳು ಬರಲಿ, ಸದ್ಯ ಅವಳು ಬರಲಿಲ್ಲ.
ಸಾರ್. ಈಗ ಬನ್ನಿ, ಚಮೇಲಿ ಜೊತೆ ಮಾಡಿಸ್ತೀನಿ.
ಶರ್,
ಆ್ಯಂಡ್ ವೀಣಾ ಮೇಡಮ್ ಬರಲಿ, ಅವ್ರನ್ನ ಬೇರೆಯವ್ರ ಜೊತೆ ಮಾಡಿಸ್ತೀನಿ. ಆವಾಗಾರು ಖುಷಿ ಆಗ್ತೀರಾ ನೋಡಿ.
ಹೌದು, ಎಲ್ಲರೂ ಖುಷಿಯಾಗಿರ್ಬೇಕು.
ನೋಡಿದ್ರ? ಬನ್ನಿ ಹೋಗೋಣ, ಬನ್ನಿ ಸರ್, ಬನ್ನಿ ಸರ್. ನೋಡಿದ್ರಾ ಸುಂದರ್ ಸರ್ಗೆ ಬನ್ನಿ ಚಮೇಲಿ ಇದ್ದಾರೆ, ನಿಮ್ಗೊಂದು ಸ್ಟೆಪ್ ಹಾಕಿಸ್ತೀನಿ, ನಿಮಗೆ ಖುಷಿ ಪಡಿಸ್ತೀನಿ ಅಂದೆ. ಒಂದಲ್ಲ ಗುರು, ಒಂದು ಲಡ್ಡು ಬಾಯಿ ಬಾಯಿ ಬಿತ್ತು ಅಂದರೆ ಎರಡೆರಡು ಲಡ್ಡು ಬಂದು ಬಾಯಿ ಬಿದ್ದಿದೆ ಇವಾಗ. ಫುಲ್ ಖುಷಿನಾ ಸರ್?
ಎಸ್ ಎಸ್,
ನೆಮ್ಮದಿನಾ ಸರ್? ನೆಮ್ಮದಿನಾ? ವೀಣಾ ಮೇಡಮ್ ಈಗ ಆಮೇಲೆ ಇದನ್ನು ತೋರಿಸ್ತೀನಿ, ಇರಲಿ ಇರ್ಲಿ ಅಲ್ವಾ?
ನೋಡಿ
ತೋರಿಸಿ ತೋರಿಸಿ.
ನಮ್ಮ ಡಿಂಪಲ್ ಚೆಲುವೆ ನೋಡಿ ಹೆಂಗಿದ್ದಾರೆ. ಹಾಂ ಓಕೆ, ಈಗ ಚಮೇಲಿ ಜೊತೆ ಎಲ್ಲರೂ ಒಂದೊಂದು ಸ್ಟೆಪ್ ಹಾಕ್ಬಿಡೋದು.
ನೋಡಿ,
Yes,
ready?
ಹ್ಞೂ
ರೆಡಿ.
ಸಾಂಗ್. ಸೊ ಹಾಗಾಗಿ ಸರ್ ನಾವಿಬ್ರು ಪರವಾಗಿಲ್ಲ ಸರ್, ಹಾಂ ಹೀರೋ ಇಟ್ಕೊಂಡ್ಬಿಡೋಣ.
ಪರವಾಗಿಲ್ಲ ಅಲ್ವಾ?
ಹಾಂ
ಹೀರೋ ಹೀರೋನ್ ಇಟ್ಕೊಳ್ಳಿ, ನಾವೆಲ್ಲ ಸೈಡಲ್ಲಿ.
ನೋಡಿದ್ರ ಎಷ್ಟು ಜಾನ್ರವರು. Anyway sir, G S T ಹಂಗಾದ್ರೆ ಸಕ್ಕದಾಗಿ ಸೂಪರ್ ಡೂಪರ್ ಆಗಿ.
Thank you, thank you so much.
And ನೀವಂತೂ ಸಕ್ಕತ್ ಎಂಜಾಯ್ ಮಾಡಿಸ್ತೀರಾ ನಮಗೆ ಯಾವಾಗೇ ಇದ್ರೂ.
Yeah, thank you so much.
ಅತಿ ಶೀಘ್ರದಲ್ಲಿ ಮತ್ತೆ ನಾವು ಸಿಗ್ತೀವಿ, ಓಕೆನಾ?
Yes, thank you, thank you so much.
Done done done. So G S T ನೋಡಿ ಮರಿಬೇಡಿ.